Shivamogga ಗ್ರಾಮಾಂತರ Bhadravati ವಿಧಾನಸಭಾ ಕ್ಷೇತ್ರದಲ್ಲೂ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕು. ಯಾವಾಗ ಬೇಕಾದರೂ ಚುನಾವಣೆ ಬರಬಹುದು, ಮಾನಸಿಕವಾಗಿ ರೆಡಿಯಾಗಿ ಎಂದು ಕೇಂದ್ರ ಸಚಿವ HD Kumaraswamy ಅವರು ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, shivamogga ಜಿಲ್ಲೆಯಲ್ಲಿ ಮತ್ತೆರಡು ಕ್ಷೇತ್ರಗಳನ್ನು ನಾವು ಗೆಲ್ಲಬೇಕು, ಕಾರ್ಯಕರ್ತರು ಸಿದ್ಧರಾಗಿ ಕೆಲಸ ಮಾಡಿ ಎಂದು HD Kumaraswamy ಅವರು ಹೇಳಿದರು.
ಪಕ್ಷದ ಗ್ರಾಮಾಂತರ ಕ್ಷೇತ್ರದ ಜೆಡಿಎಸ್ ಪಾರ್ಟಿ ಕಿ.
2004-5ರಲ್ಲಿ ಉಪಚುನಾವಣೆ ಆಯಿತು. ಲೋಕಸಭೆ ಉಪಚುನಾವಣೆ ಆದಂಥ ಸಂದರ್ಭದಲ್ಲಿ ನನ್ನ ತಂಗಿ ಇಲ್ಲಿ ಪಕ್ಕದಲ್ಲೇನು ಕೂತಿದ್ದಾರೆ, ಮೊದಲನೇ ಬಾರಿಗೆ ಅವ್ರ ಮನೆಗೆ ಭೇಟಿ ಕೊಟ್ಟಂಥ ದಿನ ಅದು. ಆ ತಮ್ಮ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಅವರು ಏನು ಅವತ್ತು ಜನತಾದಳಕ್ಕೆ ಬರ್ತಕ್ಕಂಥ ನಿರ್ಧಾರ ಮಾಡಿದ್ರು. ಅವತ್ತಿನಿಂದ ಇವತ್ತಿನ ಕ್ಷಣದವರೆಗೆ ಅವ್ರ ಮೇಲೆ ಎಲ್ಲ ರೀತಿಯ ಒತ್ತಡಗಳು ಯಾವ್ಯಾವ ರೀತಿ ಯಾರ್ಯಾರು ಹಾಕಿದ್ದಾರೆ ಎಲ್ಲ ಗೊತ್ತಿದೆ. ಅವರು ಯಾವುದನ್ನು ಯಾರ ಬಗ್ಗೆನೂ ಟೀಕೆ ಮಾಡದೆ ಯಾರೇ ಬಂದು ಅವ್ರ ಮೇಲೆ ಒತ್ತಡಗಳನ್ನು ಹಾಕಿದ್ರು, ಯಾಕೆಂದ್ರೆ ಒತ್ತಡ ಏನು ಹಾಕ್ತಾರಲ್ಲ ಬಂದವರಿಗೆ, ಅವ್ರಿಗೆ ಗೊತ್ತಿಲ್ಲ ನನ್ನ ಮತ್ತು ನಮ್ಮ ತಂಗಿ ಸಂಬಂಧ ಏನು ಅಂತ ಗೊತ್ತಿಲ್ಲ. ಅದು ಯಾವುದೋ ಜನ್ಮದ ಸಂಬಂಧ, ಅದು ಅಣ್ಣ ತಮ್ಮ ತಂಗಿಯ ಸಂಬಂಧ, ಅದು ಗೊತ್ತಿಲ್ಲ ಪಾಪ ಬೇರೆ ಪಕ್ಷದವರಿಗೆ. ಅವ್ರ ಮೇಲೆ ತುಂಬ ಒತ್ತಡ ಹಾಕ್ತಾರೆ. ಆದರೆ ನಾನು ಒಂದು ನಮ್ಮ shivamogga ಗ್ರಾಮಾಂತರದ ತಂದೆ ತಾಯಂದಿರು, ಕಾರ್ಯಕರ್ತರು, ಮತದಾರರೇನಿದ್ದೀರಿ, ನಿಮ್ಮಗಳ ಪಾದಕ್ಕೆ ನಾನು ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ.
ಅವರ ನಡವಳಿಕೆಗಳನ್ನು ನೋಡಿ, ಅವರ ಕಷ್ಟ ಸುಖ ಏನೇ ಇರಲಿ, ಅವರಿಗೆ ಮಾನಸಿಕವಾಗಿ ಸ್ಥೈರ್ಯ ತುಂಬಿ ನಿಮ್ಮ ಕುಟುಂಬದ ಒಬ್ಬ ಮಗಳು ಅಂತಕ್ಕಂಥ ಭಾವನೆಯಿಂದ ಅವ್ರನ್ನ ಏನು ಕಾಪಾಡ್ಕೊಂಬಂದಿದ್ದೀರಿ, ಮುಂದಿನ ದಿನದಲ್ಲೂ ಇಬ್ಬರು ಅಕ್ಕ, ನನಗೆ ಅಕ್ಕಂದು ವಯಸ್ಸೆಷ್ಟು? ಆ ಅಕ್ಕಂದಲ್ಲಿ ಶಾರದಕ್ಕಂದು ವಯಸ್ಸೆಷ್ಟಕ್ಕ? ಹಾಂ, 60. ಹಾಗೆ ನೀವು ನಂಗೆ ತಂಗಿನೇ. ಅದರಿಂದ ಇಬ್ಬರೂ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಕೆಂಗಲ್ ಹನುಮಂತಯ್ಯನವರು ಕಟ್ಟಿಸಿರ್ತಕ್ಕಂಥ ವಿಧಾನಸೌಧಕ್ಕೆ ಕಳಿಸ್ಕೊಡ್ತಕ್ಕಂಥದ್ದಕ್ಕೆ ತಮ್ಮ ಒಂದು ಶ್ರಮ ಅವರಿಬ್ಬರ ಪರವಾಗಿ ಇವತ್ತು ದೃಢ ನಿರ್ಧಾರ ಮಾಡಿ, ಅದರ ಜೊತೆಗೆ ಅವರಿಬ್ಬರ ಜೊತೆಗೆ ಇನ್ನೆರಡು ಕ್ಷೇತ್ರದಲ್ಲಿ ನಾವು ಗೆಲ್ಲಬೇಕು shivamoggaದಲ್ಲಿ. ಯಾಕೆಂದರೆ ಒಂದು ಸ್ವತಂತ್ರವಾದ ಸರ್ಕಾರ ನಮಗೆ ದೊರಕಿದ್ರೆ ನನ್ನದೇ ಆದಂಥ ಕೆಲವು ಯೋಜನೆಗಳನ್ನು ಇಟ್ಕೊಂಡಿದ್ದೇನೆ. ನಮಗೆ ದುಡ್ಡು ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದ ಅಭಿವೃದ್ಧಿ ನಮಗೆ ಮುಖ್ಯ ಇದೆ. ಈ ರಾಜ್ಯದ ಬಡವರ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಬಡವರ ಪರವಾಗಿ ಕೆಲವು ಯೋಜನೆಗಳನ್ನು ತರಲಿಕ್ಕೆ ಹಣದ ಕೊರತೆ ಇಲ್ಲ ಇಲ್ಲಿ ಸರ್ಕಾರದಲ್ಲಿ. ಆದರೆ ಸರ್ಕಾರ ನಡೆಸ್ತಕ್ಕಂಥವರು ಹಣವನ್ನು ಇವತ್ತು ಯಾವ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ, ಅದರಿಂದ ಇಷ್ಟೆಲ್ಲ ನಾವು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷಕ್ಕೆ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಯಾವಾಗಲಾದರೂ ಬರಲಿ, ಅದು ಮುಂದಿನ 2028ಕ್ಕೆ ಬರುತ್ತೋ, 26ಕ್ಕೆ ಬರುತ್ತೋ, 27ಕ್ಕೆ ಬರುತ್ತೋ, ಇಲ್ಲ 25ಕ್ಕೆ ಬರುತ್ತೋ, ಮಾನಸಿಕವಾಗಿ ಸಿದ್ಧವಾಗಿರಬೇಕು ಅನ್ನೋದನ್ನು ಇವತ್ತು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಂದೆ ನಾನು ಹೇಳೋದ್ರ ಮುಖಾಂತರ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಬಡವರ ಪರವಾಗಿ ಕೆಲವು ಯೋಜನೆಗಳನ್ನು ತರಲಿಕ್ಕೆ ಹಣದ ಕೊರತೆ ಇಲ್ಲ ಇಲ್ಲಿ ಸರ್ಕಾರದಲ್ಲಿ. ಆದರೆ ಸರ್ಕಾರ ನಡೆಸ್ತಕ್ಕಂಥವರು ಹಣವನ್ನು ಇವತ್ತು ಯಾವ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ, ಅದರಿಂದ ಇಷ್ಟೆಲ್ಲ ನಾವು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷಕ್ಕೆ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಯಾವಾಗಲಾದರೂ ಬರಲಿ, ಅದು ಮುಂದಿನ 2028ಕ್ಕೆ ಬರುತ್ತೋ, 26ಕ್ಕೆ ಬರುತ್ತೋ, 27ಕ್ಕೆ ಬರುತ್ತೋ, ಇಲ್ಲ 25ಕ್ಕೆ ಬರುತ್ತೋ, ಮಾನಸಿಕವಾಗಿ ಸಿದ್ಧವಾಗಿರಬೇಕು ಅನ್ನೋದನ್ನು ಇವತ್ತು ಈ ಸಂದರ್ಭದಲ್ಲಿ ಸ್ವತಂತ್ರವಾದ ಸರ್ಕಾರ ನಮಗೆ ದೊರಕಿದ್ರೆ ನನ್ನದೇ ಆದಂಥ ಕೆಲವು ಯೋಜನೆಗಳನ್ನು ಇಟ್ಕೊಂಡಿದ್ದೇನೆ. ನಮಗೆ ದುಡ್ಡು ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದ ಅಭಿವೃದ್ಧಿ ನಮಗೆ ಮುಖ್ಯ ಇದೆ. ಈ ರಾಜ್ಯದ ಬಡವರ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಬಡವರ ಪರವಾಗಿ ಕೆಲವು ಯೋಜನೆಗಳನ್ನು ತರಲಿಕ್ಕೆ ಹಣದ
Shivamogga ಗ್ರಾಮಾಂತರ Bhadravati ವಿಧಾನಸಭಾ ಕ್ಷೇತ್ರದಲ್ಲೂ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕು. ಯಾವಾಗ ಬೇಕಾದರೂ ಚುನಾವಣೆ ಬರಬಹುದು, ಮಾನಸಿಕವಾಗಿ ರೆಡಿಯಾಗಿ ಎಂದು ಕೇಂದ್ರ ಸಚಿವ HD Kumaraswamy ಅವರು ಕಾರ್ಯಕರ್ತರಿಗೆ ಇಂದು shivamoggaದಲ್ಲಿ ಕರೆ ಕೊಟ್ಟಿದ್ದಾರೆ. shivamoggaದಲ್ಲಿ ಮಾತನಾಡಿದ ಅವರು, shivamogga ಜಿಲ್ಲೆಯಲ್ಲಿ ಮತ್ತೆರಡು ಕ್ಷೇತ್ರಗಳನ್ನ ನಾವು ಗೆಲ್ಲಬೇಕು, ಕಾರ್ಯಕರ್ತರು ಸಿದ್ಧರಾಗಿ ಕೆಲಸ ಮಾಡಿ ಎಂದು HD Kumaraswamy ಅವರು ಹೇಳಿದರು.
ನಮಗೆ ಮುಖ್ಯ ಇದೆ. ಈ ರಾಜ್ಯದ ಬಡವರ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಬಡವರ ಪರವಾಗಿ ಕೆಲವು ಯೋಜನೆಗಳನ್ನು ತರಲಿಕ್ಕೆ ಹಣದ ಕೊರತೆ ಇಲ್ಲ ಇಲ್ಲಿ ಸರ್ಕಾರದಲ್ಲಿ. ಆದರೆ ಸರ್ಕಾರ ನಡೆಸ್ತಕ್ಕಂಥವರು ಹಣವನ್ನು ಇವತ್ತು ಯಾವ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ, ಅದರಿಂದ ಇಷ್ಟೆಲ್ಲ ನಾವು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷಕ್ಕೆ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಯಾವಾಗಲಾದರೂ ಬರಲಿ, ಅದು ಮುಂದಿನ 2028ಕ್ಕೆ ಬರುತ್ತೋ, 26ಕ್ಕೆ ಬರುತ್ತೋ, 27ಕ್ಕೆ ಬರುತ್ತೋ, ಇಲ್ಲ 25ಕ್ಕೆ ಬರುತ್ತೋ, ಮಾನಸಿಕವಾಗಿ ಸಿದ್ಧವಾಗಿರಬೇಕು ಅನ್ನೋದನ್ನು ಇವತ್ತು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಂದೆ ನಾನು ಹೇಳೋದ್ರ ಮುಖಾಂತರ.